ಮಾರ್ಚ್ ಬಂತು ಅಂದ ತಕ್ಷಣ ಎಲ್ಲ ಪೇರೆಂಟ್ಸ್ಗೆ ಮಕ್ಕಳುಗಳಿಗೆ ಕಾಮನ್ ಆಗಿ ಇರುವಂಥ ಒಂದು ಭಯ ಎಕ್ಸಾಮ್ ಟೆನ್ಷನ್. ಎಕ್ಸಾಮ್ ಟೆನ್ಷನ್ ಬಗ್ಗೆ ದಿನ ಮಾತಾಡಿದ್ರೂ ಕೂಡ ಕಮ್ಮಿ ಇರುತ್ತೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ನಮಗೆ ಅದನ್ನು ಕಲೀಲಿಕ್ಕೆ ಆಗ್ತಿಲ್ಲ, ಹೇಗೆ ಎಕ್ಸಾಮನ್ನು ಹ್ಯಾಂಡಲ್ ಮಾಡಬೇಕು. ವರ್ಷಾನುಗಟ್ಲೆಯಿಂದ ನಮ್ಮ ತಂದೆ ತಾಯಿಗಳು ನಮ್ಗೆ ಹೇಳಿದ್ದಾರೆ, ಅವ್ರ ತಂದೆ ತಾಯಿಗಳು ಅವ್ರಿಗೆ ಹೇಳಿದರು, ಎಕ್ಸಾಮ್ ಅಂದರೆ ಏನೋ ಒಂದು ರೀತಿ ಅದು ಭೂತ ಇದ್ದಂಗೆ, ಅದಕ್ಕೆ ತುಂಬ ಹೆದರ್ಕೋಬೇಕು, ಅದಕ್ಕೆ ತುಂಬ ಗಮನ ಕೊಡಬೇಕು ಅಂತ. ಅದು ಖಂಡಿತವಾಗ್ಲೂ ತಪ್ಪು. ಯಾಕೆ ತಪ್ಪು ಅಂತ ಹೇಳ್ತಾ ಇದ್ದೀವಿ ಅಂದರೆ, ನಮ್ಮ ಮನಸ್ಸು ಒಂದು ರೀತಿಯ ರಿಲ್ಯಾಕ್ಸ್ ಸ್ಟೇಟ್ ಆಫ್ ಅಲ್ಲಿ ಇದ್ದಾಗ ಮಾತ್ರ ನಮ್ಮ ಒಂದು ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ, ನಮ್ಮ ಒಂದು ಎಬಿಲಿಟಿ, ಆ ಮೆಮರಿ ಪ್ರವ ಪವರ್ ಚೆನ್ನಾಗಿರುತ್ತೆ. ಅದು ರಿಲ್ಯಾಕ್ಸ್ಡ್ ಆಗಿದ್ದಾಗ ಏನು ಶೇಖರಣೆ ಆಗಿದೆ, ಏನು ಮೆಮರಿ ಸ್ಟೋರೇಜ್ ಆಗಿದೆ, ಅದನ್ನು ನಾವು ಹೊರಗಡೆ ತರಲಿಕ್ಕೂ ಕೂಡ ಈಸಿ ಆಗತ್ತೆ. ಅನ್ನೆಸೆಸರಿಯಾಗಿ ಕೆಲವು ಸಲ ನಾವು ಟೆನ್ಷನ್ ಮಾಡಿಕೊಂಡು ಮಾನಸಿಕವಾಗಿ ಸ್ಟ್ರೆಸ್ ಮಾಡಿಕೊಂಡು ಓ ಗಾಬರಿ ಪಟ್ಕೊಂಡಾಗ ಏನಾಗತ್ತೆ, ಮನಸ್ಸು ಒಂದು ರೀತಿಯ ಫ್ರೀಸ್ ಆಗಿಬಿಡುತ್ತೆ. ಫ್ರೀಸಿಂಗ್ ಅಂದರೆ ಆ ವ್ಯಕ್ತಿಗೆ ಆ ಸಮಯದಲ್ಲಿ ಏನೂ ಗೊತ್ತಾಗೋದಿಲ್ಲ. ಸೊ ಕಾಮನ್ ಆಗಿ ನಾವು ಕೇಳಿರ್ತೀವಿ, ಮಕ್ಕಳು ಎಕ್ಸಾಮ್ ಬರೀತಾರೆ ಅಥವಾ ನಮಗೆ ಅನ್ಸಿರ್ಬೋದು, ಎಕ್ಸಾಮ್ಗೆ ಹೋಗ್ತೀವಿ, ಪೇಪರ್ ನೋಡ್ತೀವಿ, ಪೇಪರ್ ನೋಡಿದ ತಕ್ಷಣ ನಾಲ್ಕೈದು ಪ್ರಶ್ನೆಗಳಿಗೆ ನಮ್ಗೆ ಉತ್ತರ ಬ ಬರ್ತಿಲ್ಲ ಅಂತ ಗೊತ್ತಾದ ತಕ್ಷಣ ನನ್ನ ಮೈಂಡ್ ಬ್ಲ್ಯಾಂಕ್ ಆಗಿಬಿಡ್ತು ಅಂತ ಹೇಳ್ತೀವಿ. ಸೊ ಅದಾದಮೇಲೆ ಏನನ್ನೂ ಬರೀಲಿಕ್ಕೆ ಬರೋದಿಲ್ಲ, ಅಥವಾ ಏನೂ ಮನಸ್ಸಿಗೆ ಬರ್ತಾನೆ ಇಲ್ಲ, ಅದು ತಲೆಗೆ ಏನೂ ಯೋಚನೆಗಳೇ ಬರ್ತಿಲ್ಲ ಅಂತ ಅನ್ಸ್ಬಿಡುತ್ತೆ. ಎಷ್ಟೊಂದು ಸಲ ಕೆಲವು ಸ್ಟೂಡೆಂಟ್ಸ್ಗಳು ಈ ಟೈಮಲ್ಲಿ ಎಕ್ಸಾಮ್ ಹಾಲಿಂದ ಹೊರಗಡೆ ಬಂದಿದ್ದಿದೆ, ಖಾಲಿ ಪೇಪರ್ ಕೊಟ್ಟು ಬಂದಿದ್ದಿದೆ, ಈ ಥರ ಆಗತ್ತೆ. ಇದನ್ನು ಹೇಗೆ ಹ್ಯಾಂಡಲ್ ಮಾಡೋದು? ಮುಖ್ಯವಾಗಿ ಮೂರು ಜಾಗಗಳಲ್ಲಿ ಇದರ ಪ್ರಾಬ್ಲಮ್ ಇದೆ. ಒಂದು, ತಂದೆ ತಾಯಿಗಳು ಮುಖ್ಯವಾಗಿ. ಯಾಕೆಂದರೆ ಎಲ್ಲೋ ಒಂದು ಕಡೆ ನಾವು ಮಕ್ಕಳ ಮೇಲೆ ಅನಗತ್ಯವಾದ ಪ್ರೆಷರನ್ನು ಹಾಕ್ತೀವಿ. ಸೊ ನಮ್ಮಲ್ಲಿ ಏನೊಂದಿರುತ್ತೆ ಅಂದರೆ, ಹತ್ತು ಗಂಟೆ ಓದಿದ್ರೆ ಸಾಕು, ಹನ್ನೆರಡು ಗಂಟೆ ಓದಿದ್ರೆ ಇನ್ನೂ ಜಾಸ್ತಿ ಮಾರ್ಕ್ಸ್ ಬರುತ್ತೇನೋ ಅಂತ. ಖಂಡಿತವಾಗ್ಲೂ ಆ ಥರ ನಿಮ್ಮ ಸಮಯಕ್ಕನುಗುಣವಾಗಿ ಮಾರ್ಕ್ಸ್ ಬರೋದಿಲ್ಲ. ಎಷ್ಟು ಆ ಮಗು ರಿಲ್ಯಾಕ್ಸ್ ಸ್ಟೇಟ್ ಆಫ್ ಮೈಂಡಲ್ಲಿ ಓದು ಓದ್ಕೊಳ್ತಾನೋ ಅಷ್ಟೇ ಅದರ ಒಂದು ಎಫಿಷಿಯನ್ಸಿ ಕೂಡ ಇರುತ್ತೆ. ಸೊ ಆ ಕೆಲವು ಸಲ ಕಂಟಿನ್ಯೂಸ್ ಆಗಿ ಓದಿಸೋದ್ರಿಂದನೂ ಕೂಡ ಅದರಿಂದ ಉಪಯೋಗ ಆಗೋದಿಲ್ಲ. ಎಡಿಕ್ವೇಟ್ ಬ್ರೇಕ್ಸ್ ಅರ್ಧ ಗಂಟೆಗೆ ಒಂದಿರ್ಬೋದು ಅಥವಾ ಒಂದು ಗಂಟೆಗೆ ಒಂದಿರ್ಬೋದು, ಡಿಪೆಂಡಿಂಗ್ ಅಪಾನ್ ಆ ಮಗುವಿನ ಆಧಾರದ ಮೇಲೆ. ಈಗ ಕೆಲವು ಮಕ್ಕಳುಗಳು ಅರ್ಧ ಗಂಟೆ ಆದ ತಕ್ಷಣ ಸ್ವಲ್ಪ ರೆಸ್ಟ್ಲೆಸ್ ಆಗಕ್ಕೆ ಶುರು ಆಗ್ತಾರೆ. ಆ ಥರ ಇದ್ದಾಗ ಒಂದು ಐದು ನಿಮಿಷ ಓಡಾಡ್ಕೊಂಡು ಬರುವಂಥದ್ದು, ಅಥವಾ ಹೋಗಿ ನೀರು ಕುಡಿದು ಬರುವಂಥದ್ದು, ಅಥವಾ ಸುಮ್ಮನೆ ಹಾಗೆ ಮ ರಿಲ್ಯಾಕ್ಸಿಂಗ್ the body ಅಂತ ಹೇಳ್ತೀವಿ. ಅದನ್ನು ಮಾಡಿ ಬಂದಾಗ ಏನಾಗುತ್ತೆ, ಆ ಮಗುವಿಗೆ ಒಂದು ಬ್ರೇಕ್ ಸಿಗುತ್ತೆ. ಅದರಿಂದ ಪುನಃ ನೆಕ್ಸ್ಟ್ ಒಂದು ಅರ್ಧ ಗಂಟೆ ಒಂದು ಗಂಟೆ ಚೆನ್ನಾಗಿ ಓದ್ಬೋದು.
ಕೆಲವು ಸಲ ನಾವು ಕೂತ್ಕೊಂಡು ಇಲ್ಲ ನೀನು ಎರಡು ಗಂಟೆ ಕಂಟಿನ್ಯೂಸ್ ಆಗೋದು, ಮೂರು ಗಂಟೆ ಕಂಟಿನ್ಯೂಸ್ ಆಗೋದು ಅಂದಾಗ ಕಣ್ ಮಕ್ಕಳು ಖಂಡಿತವಾಗ್ಲೂ ಕೂತ್ಕೊಂಡು ಓದ್ತವೆ. ಆದರೆ ಅರ್ಧ ಗಂಟೆ ಆದಮೇಲೆ, ಮುಕ್ಕಾಲು ಗಂಟೆ ಆದಮೇಲೆ ಅವ್ರು ಏನೇ ಓದಿದ್ರೂ ಅದು ಮೆದುಳಿಗೆ ಹೋಗಿರುವಂಥ ಸಾಧ್ಯತೆಗಳು ಬಹಳ ಕಮ್ಮಿ. ಯಾಕೆಂದರೆ ಮನಸ್ಸು ಡಿಸ್ಟ್ರಾಕ್ಷನ್ ಆಗಿರುತ್ತೆ, ಕಾನ್ಸಂಟ್ರೇಷನ್ ಕಮ್ಮಿ ಆಗಿರುತ್ತೆ. ಸೊ ಬ್ರೇಕ್ಸ್ ಕೊಡುವಂಥದ್ದು ಖಂಡಿತವಾಗ್ಲೂ ಪಾಸಿಟಿವ್. ಅದು ಒಬ್ಬೊಬ್ಬ ಮಗುವ ಮೇಲೆ ಡಿಪೆಂಡ್ ಆಗತ್ತೆ. ಎರಡನೇದು, ಕೆಲವು ಸಲ ಜೋರಾಗಿ ಓದಿ ಅಂತ ಹೇಳ್ತಾರೆ, ಕೆಲವು ಸಲ ಬರೆದು ಓದಿ, ಡಿಪೆಂಡಿಂಗ್ ಅಪಾನ್ ಅಗೈನ್ ಮಕ್ಕಳ ಮೇಲೆ. ಕೆಲವರಿಗೆ ಬರೆದು ನೋಟ್ಸ್ ಮಾಡಿಕೊಂಡು ಎಂಡ್ ಆಫ್ the day ಅದನ್ನು ರಿವೈಸ್ ಮಾಡೋದ್ರಿಂದ ಹೆಲ್ಪ್ ಆಗುತ್ತೆ. ಕೆಲವರಿಗೆ ಜೋರಾಗಿ ಓದೋದ್ರಿಂದ ಅವರಿಗೆ ಬೇರೆ ಡಿಸ್ಟ್ರಾಕ್ಷನ್ಗಳು, ಬೇರೆ ಸೌಂಡ್ಗಳಿಂದ ಆಗುವಂಥ ಡಿಸ್ಟ್ರಾಕ್ಷನ್ ಕಮ್ಮಿ ಆಗುತ್ತೆ. ಇದನ್ನು ಒಬ್ಬೊಬ್ಬ ಮಗುವಿನ ವಿಚಾ ವಿಚಾರದಲ್ಲಿ ಬೇರೆ ಬೇರೆ ಇರುತ್ತೆ. ಒಬ್ಬ ಪಕ್ಕದ ಮನೆ ಮಗು ಹಿಂಗೆ ಓದ್ತಿದ್ದಾನೆ, ನೀನು ಹಾಗೆ ಓದು ಅಂದ ತಕ್ಷಣ ಅವನಿಗೆ ಅದು ಹೆಲ್ಪ್ ಆಗುತ್ತೆ ಅಂತ ದಯವಿಟ್ಟು ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಇರ್ತಾರೆ. ಮೂರನೇದು, ಎಷ್ಟೊಂದು ಸಲ ಎಕ್ಸಾಮ್ ಬಂದ ತಕ್ಷಣ ನಿದ್ರೇನೆ ಅವಶ್ಯಕತೆನೇ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತೀವಿ ನಾವು. ಮುಖ್ಯವಾಗಿ ನಾವೆಲ್ಲ ಏನು ಅರ್ಥ ಮಾಡ್ಕೋಬೇಕಂದ್ರೆ, ನಮ್ಮ ಮೆಮರಿ ಚೆನ್ನಾಗಿ ಕೆಲಸ ಮಾಡಬೇಕಂದ್ರೆ ನಿದ್ರೆ ಅವಶ್ಯಕತೆ ತುಂಬ ಇದೆ. ಮಕ್ಕಳುಗಳು ಚೆನ್ನಾಗಿ ಕಂಟಿನ್ಯೂಸ್ ಆಗಿ ಒಂದು at least seven to eight hours ನಿದ್ದೆ ಮಾಡಿದ್ರೆ, ಸಿಕ್ಸ್ ಟು ಏಯ್ಟ್ ಅವರ್ಸ್ ನಿದ್ರೆ ಮಾಡಿದ್ರೆ ಆವಾಗ ಅವರ ಮೆಮರಿ ಕೂಡ ಚೆನ್ನಾಗಿರುತ್ತೆ. ಎಲ್ಲೋ ಒಂದು ಕಡೆ ಎಕ್ಸಾಮ್ ಹಿಂದಿನ ದಿನ ಎರಡು ಗಂಟೆ ನಿದ್ರೆ ಮಾಡಿಸೋದು, ಒಂದು ಗಂಟೆ ನಿದ್ರೆ ಮಾಡಿಸೋದು, ಮೂರು ಗಂಟೆ ನಿದ್ರೆ ಮಾಡಿಸೋದು, ಈ ವಿಚಾರಗಳನ್ನ ನಾವು ನೋಡ್ತೀವಿ ನಮ್ಮ ಆಸ್ಪತ್ರೆಯಲ್ಲಿ. ಆ ಥರ ಮಾಡೋದ್ರಿಂದ ಲಾಂಗ್ ಟರ್ಮಲ್ಲಿ ಪ್ರಾಬ್ಲಮ್ ಆಗುತ್ತೆ, ಅದರಿಂದ ಉಪಯೋಗನೂ ಕೂಡ ಆಗೋದಿಲ್ಲ. ಸೊ ಇನ್ ಮೂರು ತಿಂಗಳು ಪ್ರಿಪ್ರೇಷನ್ ಬದಲು ನಾಲ್ಕು ತಿಂಗಳು ಪ್ರಿಪ್ರೇಷನ್ ಆಗಲಿ, ಐದು ತಿಂಗಳು ಪ್ರಿಪ್ರೇಷನ್ ಆಗಲಿ, ಎಕ್ಸಾಮ್ ಹಿಂದಿನ ದಿನ, ಎಕ್ಸಾಮ್ ಹಿಂದಿನ ವಾರ ಮಗುವಿಗೆ ಅನಗತ್ಯವಾಗಿ ಪ್ರೆಷರ್ ಹಾಕುವಂಥದ್ದು ಕಮ್ಮಿ ಆಗಬೇಕು. ಇದು ತಂದೆ ತಾಯಿಗಳಲ್ಲಿ. ಮಕ್ಕಳಲ್ಲಿ ಅವರು ಕನ್ಸಿಸ್ಟೆಂಟಾಗಿ ಮೊದಲಿಂದನೂ ಸ್ವಲ್ಪ ಸ್ವಲ್ಪ ಓದಿದ್ರೆ ಆಟೋಮ್ಯಾಟಿಕ್ಲಿ ಅದು ಹೆಲ್ಪ್ ಆಗತ್ತೆ. ಎಷ್ಟೊಂದು ಸಲ ಮಕ್ಕಳುಗಳಿಗೆ ತಂದೆ ತಾಯಿಯ ಮತ್ತು ಸ್ಕೂಲಿನ ಪ್ರೆಷರ್ ಜಾಸ್ತಿ ಇರುತ್ತೆ. ಅದನ್ನು ಅವರಿಗೆ ಕೂತ್ಕೊಂಡು ನಾವು ರಿಲ್ಯಾಕ್ಸ್ ಆಗಿ ಅವರಿಗೂ ಕೂಡ ಎಕ್ಸ್ಟ್ರಾ ಪ್ರೆಷರ್ ಕೊಡದೆ ಮಾಡಿದಾಗ ಆಟೋಮ್ಯಾಟಿಕ್ಲಿ ಅವ್ರ ಮನಸ್ಸು ರಿಲ್ಯಾಕ್ಸ್ ಇರುತ್ತೆ, ಅವರ ಎಫಿಷಿಯನ್ಸಿ ಕೂಡ ಇಂಪ್ರೂವ್ ಆಗತ್ತೆ. ಸೊ ಮಕ್ಕಳ ಒಂದು ಭಾಗ ಏನಿದೆ ಅದು ಆ್ಯಕ್ಚುಲಿ ತುಂಬ ಕಮ್ಮಿ ಇರುತ್ತೆ ಎಕ್ಸಾಮಲ್ಲಿ. ಅವರ ಒಂದು ರೋಲ್ ಏನಂದರೆ ಓದೋದು, ಎಕ್ಸಾಮ್ ಹಾಲಲ್ಲಿ ಹೋಗಿ ಬರೆಯೋದು, ರಿಲ್ಯಾಕ್ಸ್ ಆಗಿ ಇರುವಂತೆ ಅವ್ರನ್ನ ಮಾಡೋದು ತಂದೆ ತಾಯಿಗಳ ಮತ್ತು ಸ್ಕೂಲಿನ ಒಂದು ಕರ್ತವ್ಯ. ಸ್ಕೂಲಲ್ಲಿ ಕೂಡ ಕೆಲವು ಸಲ ನಾವು ನೋಡ್ತೀವಿ, ತುಂಬ ಎಕ್ಸ್ಟ್ರಾ ಪ್ರೆಷರ್ ಹಾಕೋದು, ಈ ಸ್ಕೂಲನ್ನು ವಿಂಗಡಣೆ ಮಾಡುವಂಥದ್ದು, ಸೆಪರೇಟ್ ಕ್ಲಾಸಸ್ ಮಾಡುವಂಥದ್ದು, ಮೆಡಿಕಲಿ ಮಾನಸಿಕ ರೋಗ ತಜ್ಞರಾಗಿ ಅದು ಅಷ್ಟು ಒಳ್ಳೇದಲ್ಲದೇ ಇದ್ರೂ ಕೂಡ ಆ ಥರ ಮಾಡುವಂಥದ್ದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಎಲ್ಲ ಮಕ್ಕಳುಗಳಿಗೂ ಕೂಡ ಒಂದು ರೀತಿಯಲ್ಲಿ ಅವರು ಒಂದೇ ಇದರಲ್ಲಿದ್ದಾರೆ ಅನ್ನೋ ಒಂದು ಭಾವನೆ ಬಂದಾಗ ಅವ್ರಿಗೂ ಕೂಡ ಸ್ಟ್ರೆಸ್ ಆಗದೇ ಇರೋವಂಥದ್ದು ಆಗತ್ತೆ. ಸೊ ಸ್ಕೂಲಿನ ಪಾತ್ರ, ತಂದೆ ತಾಯಿಗಳ ಪಾತ್ರ ಮತ್ತು ಮಕ್ಕಳ ಪಾತ್ರ ಮೂರೂ ಕೂಡ ಇಂಪಾರ್ಟೆಂಟ್. ಕೆಲವು ಸಲ ಹೆಚ್ಚಾಗಿ ಕಾಫಿ ಟೀ ಕುಡಿಯುವಂಥದ್ದು, ಅಥವಾ ಇನ್ನೂ ಕೆಲವರು ನಮ್ಮ ಹತ್ರ ಬಂದು ನೆನಪಿನ ಶಕ್ತಿ ಜಾಸ್ತಿ ಆಗಲಿಕ್ಕೆ ಏನಾದರೂ ಮಾತ್ರೆ ಇದೆಯಾ ಎಕ್ಸಾಮ್ ಟೈಮಲ್ಲಿ, ಅದನ್ನು ಕೊಡಿ ಅಂತ ಹೇಳುವಂಥದ್ದು, ಇದೆಲ್ಲ ದಯವಿಟ್ಟು ಯಾವುದನ್ನೂ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಯಾವುದೂ ಕೆಲಸ ಮಾಡೋದಿಲ್ಲ. ಎಷ್ಟೊಂದು ಮಕ್ಕಳುಗಳು, ಎಸ್ಪೆಷಲಿ ದೊಡ್ಡ ಮಕ್ಕಳುಗಳು ಕೆಲವು ಮಾತ್ರೆಗಳನ್ನ ತೊಗೊಳ್ಳುವಂಥದ್ದು, ಮೆಡಿಕಲ್ ಸ್ಟೋರ್ಗೆ ಹೋಗಿ ಕೆಲವು ಮಾತ್ರೆಗಳನ್ನ ತೊಗೊಂಡು ಕಾನ್ಸಂಟ್ರೇಷನ್ ಜಾಸ್ತಿ ಆಗುವಂಥದ್ದು, ಅಥವಾ ನಿದ್ರೆ ಬರದೇ ಇರೋ ರೀತಿ ಮಾಡ್ಕೊಳ್ಳುವಂಥದ್ದು, ಅಥವಾ ಕೆಲವು ಸಲ ವ್ಯಸನಕ್ಕೊಳಗಾಗುವಂಥದ್ದು, ಸಿಗರೇಟ್ ಸ್ಮೋಕಿಂಗ್ ಈ ಥರದ್ದನ್ನು ಕೂಡ ಮಾಡ್ಕೊಳ್ತಾರೆ. ಇದು ಯಾವುದೂ ಕೂಡ ಹೆಲ್ಪ್ ಆಗೋದಿಲ್ಲ. ಇನ್ಫ್ಯಾಕ್ಟ್ ಇದು ಮೋರ್ ಡ್ಯಾಮೇಜ್ ಮಾಡುತ್ತೆ ಲಾಂಗ್ ಟರ್ಮಲ್ಲಿ. ಸೊ ನಾರ್ಮಲ್ಲಾಗಿ ಕನ್ಸಿಸ್ಟೆಂಟಾಗಿ ಪ್ರಿಪೇರ್ ಮಾಡ್ಕೊಳ್ಳುವಂಥದ್ದು ತಂದೆ ತಾಯಿಗಳ ಮತ್ತು ಶಾಲೆಯ ಒಂದು ಸಪೋರ್ಟ್ ಏನಿದೆ ಅದಿದ್ದರೆ ಎಲ್ಲ ಮಕ್ಕಳುಗಳು ಕೂಡ ಚೆನ್ನಾಗಿ ಮಾಡ್ಬೋದು. ಅದೇ ರೀತಿ ಎಲ್ಲರೂ ಒಂದೇ ಲೆವೆಲ್ಗೆ ಆಗೋದಿಲ್ಲ, ಒಬ್ಬೊಬ್ಬರ ಒಂದು ಎಬಿಲಿಟೀಸ್ ಬೇರೆ ಇರುತ್ತೆ, ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳೋದು Important. ಇದನ್ನು ನಾವು ಫಾಲೋ ಮಾಡೋದ್ರಿಂದ ಮಕ್ಕಳ ಮನಸ್ಸಿನ ಮೇಲೆ, ತಂದೆ ತಾಯಿಗಳ ಮನಸ್ಸಿನ ಮೇಲೆ ಆ ಮೆಂಟಲ್ ಸ್ಟ್ರೆಸ್ ಏನಿದೆ ಅದು ಕಮ್ಮಿ ಆಗುತ್ತೆ. ಧನ್ಯವಾದಗಳು.